ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಿನ್ನೆ ಹಾಗೂ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹಲವಾರು ಸ್ಟಾಕ್ಗಳಲ್ಲಿ ತುಂಬಾ ಒಳ್ಳೆ ಡೀಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ತುಂಬಾ ಜನರಿಗೆ ಇಂಥ ಸಮಯದಲ್ಲಿ ಭಯ ಹಾಗೂ ಡೌಟ್ ಬರುತ್ತೆ, ಇಂಥ ಸಮಯದಲ್ಲಿ ನಾವೇನ್ ಮಾಡ್ಬೇಕು ಅಂತ. ಯಾಕಂದ್ರೆ ಮೆಜಾರಿಟಿ ಸ್ಟಾಕ್ಗಳು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಡ್ತಿದ್ದಾವೆ. ಕೆಲವು ಸ್ಟಾಕ್ಗಳು ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ನಿನ್ನೆ ಕೂಡ ಇವತ್ತು ಕೂಡ. ಬಟ್ ಮೆಜಾರಿಟಿ ಸ್ಟಾಕ್ಗಳು ಡೌನ್ ಫಾಲ್ ಅನ್ನು ಕಾಣ್ತಿದ್ದಾವೆ. ಜೊತೆಗೆ especially P S U stock ಗಳಂತೂ ಭರ್ಜರಿ ಡೌನ್ ಫಾಲ್ ಕಂಡು ಬಂದಿದೆ ನಿನ್ನೆ ಹಾಗೂ ಇವತ್ತು. ಇಂತಹ ಸಮಯದಲ್ಲಿ ಎಲ್ರಿಗೂ ಕಾಡುವಂತ ಪ್ರಶ್ನೆ, ಹೀಗೆ ಡೌನ್ ಫಾಲ್ ಆಗ್ತಿದ್ರೆ ಏನ್ ಮಾಡ್ಬೇಕು ಅನ್ನೋದು. ಈ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಈ ಹಿಂದೆ ಕೂಡ ಇದೇ ತರದ ವಿಡಿಯೋಗಳನ್ನ ಮಾಡಿದ್ದೀನಿ. ಇನ್ ಕೇಸ್ ನೀವು ಹಳೆ ವಿಡಿಯೋ ನೋಡಿದ್ರು ಕೂಡ ಅದೇ ಪಾಯಿಂಟ್ಸ್ ಈ ವಿಡಿಯೋದಲ್ಲೂ ಕೂಡ ರಿಪೀಟ್ ಆಗುತ್ತೆ. ನಮ್ಮ ಸ್ಟ್ರಾಟಜಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ, ನಮ್ಮ ಓಲ್ಡ್ ಸ್ಕೂಲ್ ಮೆಥಡ್ ಫಾಲೋ ಮಾಡೋದು. ಸೊ ನೋಡೋಣ, ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ವಿಡಿಯೋದಲ್ಲಿ ಈಗಾಗಲೇ ಇವತ್ತಿನ ಇಂಡೆಕ್ಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದೀವಿ. ಆಲ್ಮೋಸ್ಟ್ ಎಲ್ಲ ಇಂಡೆಕ್ಸ್ ಗಳು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, except F M C G and I T. ಇವೆರಡು ಮಾತ್ರ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಇನ್ನೆಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಜೊತೆಗೆ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಹತ್ತತ್ರ ಒನ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದ್ರೆ, ಮಿಡ್ ಕ್ಯಾಪ್ ಅಲ್ಲಿ ಎರಡು ಪರ್ಸೆಂಟ್ ಹಾಗೂ ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ ಆಲ್ಮೋಸ್ಟ್ ಎರಡು ಪರ್ಸೆಂಟ್, ನಂತರ ಮೈಕ್ರೋ ಕ್ಯಾಪ್ ಅಲ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನಾವು ಕೆಲವು ಇಂಡೆಕ್ಸ್ ಗಳನ್ನ ಓಪನ್ ಮಾಡಿದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾವೆ ಅಂತ ನೋಡೋದಾದ್ರೆ, ನಾನೀಗ ನೋಡಬಹುದು Nifty mid cap one fifty index ಅನ್ನ ಓಪನ್ ಮಾಡಿದೀನಿ. ನೂರ ಐವತ್ತು ಷೇರುಗಳು ಇದರಲ್ಲಿ ಇರುತ್ತೆ, ಎಲ್ಲಾನು ಕೂಡ ಮಿಡ್ ಕ್ಯಾಪ್ ಷೇರುಗಳು. ನೂರ ಐವತ್ತರಲ್ಲಿ ನೋಡಬಹುದು ನೂರ ಇಪ್ಪತ್ತೆಂಟು ಷೇರುಗಳು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಇಪ್ಪತ್ತೆರಡು ಷೇರುಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಸೊ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಸ್ಟಾಕ್ ಗಳನ್ನ ನೀವು ಇಲ್ಲೇ ನೋಡಬಹುದು. ಹಾಗೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಷೇರುಗಳಿಗೆ ಬಂದ್ರೆ ಅಲ್ಲಿ ನೋಡಬಹುದು ಜೆ ಎಸ್ ಡಬ್ಲ್ಯೂ ಎನರ್ಜಿನಲ್ಲಿ ಸಿಕ್ಸ್ ಪರ್ಸೆಂಟ್, ಪ್ರೆಸ್ಟೀಜ್ ಅಲ್ಲಿ almost six percent, G M R Infra five percent, Torrent Power five percent, Paytm five percent, Linde India five percent. ಹೀಗೆ ಸಾಕಷ್ಟು ಸ್ಟಾಕ್ಗಳು ಡೌನ್ ಫಾಲ್ ಅನ್ನು ಕಂಡಿದ್ದಾವೆ. ಅಪ್ ಟು ಸಿಕ್ಸ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇದೆ mid cap one fifty index ಅಲ್ಲಿ. ಸೊ ನೀವು ಎಲ್ಲ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಬೇಕಿದ್ರೆ ಒಂದ್ಸಲ ನೋಡ್ಕೊಳ್ಬಹುದು. ನಂತರ ನಾವು Nifty small cap two fifty index ಅನ್ನ ಓಪನ್ ಮಾಡಿದೀನಿ, ನೀವು ಇಲ್ಲಿ ನೋಡಬಹುದು. ಇಲ್ಲಿ ಇನ್ನೂರ ಐವತ್ತು ಷೇರುಗಳಲ್ಲಿ ಇನ್ನೂರ ಹದಿಮೂರು ಷೇರುಗಳು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಮೂವತ್ತೈದು ಪ್ಲಸ್ ಆಗಿದಾವೆ, ಎರಡು ಅನ್ಚೇಂಜ್ಡ್ ಇದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೀವು ಇಲ್ಲಿ ನೋಡಬಹುದು ಹೈಯೆಸ್ಟ್ ಅಂದ್ರೆ ಜ್ಯೋತಿ ಲ್ಯಾಬ್ಸ್ ಅಲ್ಲಿ ten point five three percent positive performance ಕಂಡು ಬಂದಿದೆ. ಅದೇ ಹೈಯೆಸ್ಟ್ ತೀತಾಗರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಲೋಯೆಸ್ಟ್ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ನೋಡಬಹುದು ರೈನ್ಬೋ ಚಿಲ್ಡ್ರನ್ಸ್ ಹಾಸ್ಪಿಟಲ್ಸ್ ಅಲ್ಲಿ more than eight percent down fall ಕಂಡು ಬಂದಿದೆ. ಐನಾಕ್ಸ್ ವಿಂಡ್ ಅಲ್ಲಿ six percent, M R P L ಅಲ್ಲಿ six percent, Sobha Limited six percent, CEAT India six percent. ಇದೇ ರೀತಿ ಸಾಕಷ್ಟು ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ನೋಡಬಹುದು Route Mobile five percent, C S C five percent, Ircon International five percent, M G L five percent, G S F C ನಾಲ್ಕೂವರೆ ಪರ್ಸೆಂಟ್. ಎಲ್ಲ ಕೂಡ ರೆಡ್ ಅಲ್ಲೇ ಇದಾವೆ ಮೆಜಾರಿಟಿ ಸ್ಟಾಕ್ಗಳು. ನಂತರ ಮೈಕ್ರೋ ಕ್ಯಾಪ್ ಕಡೆ ಕೂಡ ಒಂದ್ಸಲ ಗಮನ ಹರಿಸೋಣ.
Micro cap two fifty index ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ನೋಡಬಹುದು, ಇನ್ನೂರ ಎಂಟು ಶೇರ್ಗಳು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ನಲವತ್ತೆರಡು ಅಪ್ ಆಗಿದ್ದಾವೆ. ಅದರಲ್ಲಿ ನವನೀತ್ ಎಜುಕೇಶನ್ ಎಂಟು ಪರ್ಸೆಂಟ್ ಅಪ್ ಆಗಿದೆ. ಅರವಿಂದ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಕೆ ಪಿ ಐ ಗ್ರೀನ್ ಕೂಡ ಐದು ಪರ್ಸೆಂಟ್ ಅಪ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ಡೌನ್ ಆಗಿರುವಂತಹ ಸ್ಟಾಕ್ ಗಳಿಗೆ ಬಂದ್ರೆ ಹೈಯೆಸ್ಟ್ ಡೌನ್ ಫಾಲ್ ಯಾವುದು ಅಂತ I F C I ಅಲ್ಲಿ ಏಳು ಪರ್ಸೆಂಟ್ ಡೌನ್ ಫಾಲ್ ಇದೆ. ಜೆ ಪಿ ಅಸೋಸಿಯೇಟ್ಸ್ ಅಲ್ಲಿ six percent, E M I L ಅಲ್ಲಿ ಅರೌಂಡ್ ಸಿಕ್ಸ್ ಪರ್ಸೆಂಟ್ ಈ ರೀತಿ ಡೌನ್ ಫಾಲ್ ಇದೆ. ಜೆನ್ಟೆಕ್ ಅಲ್ಲೂ ಕೂಡ ನೋಡಬಹುದು, ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಮೆಜಾರಿಟಿ ಸ್ಟಾಕ್ ಗಳು ಇಲ್ಲೂ ಕೂಡ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಸೊ ಇವೆಲ್ಲನೂ ಕೂಡ ಈಗಾಗಲೇ ಗೊತ್ತಿರೋದೆ, ಸ್ಟಿಲ್ ಒಂದ್ಸಲ ನೋಡ್ಬೇಕಲ್ಲ, ಯಾಕಂದ್ರೆ ಮೆಜಾರಿಟಿ ಸ್ಟಾಕ್ ಗಳು ಡೌನ್ ಇದಾವೆ ಅಂತಂದ್ರೆ ಇಂಡೆಕ್ಸ್ ಅಲ್ಲೇ ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲೇನು ಇನ್ನೂರ ಐವತ್ತರಲ್ಲಿ ಇನ್ನೂರ ಎಂಟು ನೆಗೆಟಿವ್, ನಲವತ್ತೆರಡು ಪಾಸಿಟಿವ್. ಹಾಗೆ ನಾವು ನಿಫ್ಟಿ ಹಂಡ್ರೆಡ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಎಪ್ಪತ್ತಾರು ಷೇರುಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್, ಎಪ್ಪತ್ತಾರು ಷೇರುಗಳು ನೆಗೆಟಿವ್, ಇಪ್ಪತ್ತೈದು ಪಾಸಿಟಿವ್. ಹಾಗೆ ಪಿ ಎಸ್ ಯು ಬ್ಯಾಂಕ್ ಗಳ ಕಡೆ ಬಂದ್ರೆ ಹನ್ನೆರಡು ಇದಾವೆ ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ. Nifty P S U bank index ಅಲ್ಲಿ ಹನ್ನೆರಡು ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಅದನ್ನ ನೋಡಬಹುದು, ಅಪ್ ಟು ಫೋರ್ ಪರ್ಸೆಂಟ್ ವರೆಗೂ ಡೌನ್ ಆಗಿದ್ದಾವೆ ಸ್ಟಾಕ್ಗಳು. ಸೊ ಈಗ ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ. ಸುಮಾರು ಜನರಿಗೆ ಖಂಡಿತ ಭಯ ಇದ್ದೇ ಇರುತ್ತೆ, ಎಸ್ಪೆಷಲಿ ಬಿಗಿನರ್ಸ್ಗೆ ಈ ರೀತಿ ಕಂಟಿನ್ಯೂಸ್ ಡೌನ್ ಫಾಲ್ ಬಂದಾಗ ಭಯ ಇದ್ದೇ ಇರುತ್ತೆ. ಸೊ ಆ ವಿಚಾರಕ್ಕೆ ಬರೋಣ. ಹಾಗಾದ್ರೆ ನಾನೀಗ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ನಾನು ನಿಫ್ಟಿ ಫಿಫ್ಟಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ಓಪನ್ ಮಾಡ್ತೀನಿ. ಸೊ ನೀವು ಲೆಫ್ಟ್ ರೈಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಂಟುನೂರ ತೊಂಬತ್ತರಿಂದ ಶುರುವಾಗಿ ಇವತ್ತು ಎಲ್ಲಿದೆ ಮಾರ್ಕೆಟ್? ಇಪ್ಪತ್ತೆರಡು ಸಾವಿರದ ಮುನ್ನೂರಲ್ಲಿದೆ. ಆದ್ರೆ ಇದರ ಮಧ್ಯೆ ಡೌನ್ ಫಾಲ್ ಗಳನ್ನ ನೋಡಿ. ಎರಡ್ ಸಾವಿರದ ಏಳರಲ್ಲಿ ಡೌನ್ ಫಾಲ್ ಅನ್ನ ನೋಡಿ, ಐವತ್ತೇಳು ಪರ್ಸೆಂಟ್. ಇದು ಮೇಲ್ನೋಟಕ್ಕೆ ಕಾಣ್ತಾ ಇರೋದು. ನಾವು ಪ್ರಾಪರ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇದು more than sixty five seventy percent ಬರುತ್ತೆ. ಬಟ್ ಮೇಲ್ನೋಟಕ್ಕೆ ಚೆಕ್ ಮಾಡಿದ್ರು ಕೂಡ ಫಿಫ್ಟಿ ಫೋರ್ ಪರ್ಸೆಂಟ್. ಹಾಗೆ ಇಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಎರಡ್ ಸಾವಿರದ ಹತ್ತರಲ್ಲಿ ಇಲ್ಲೂ ಕೂಡ ಮೋರ್ ದೆನ್ ಟ್ವೆಂಟಿ ಪರ್ಸೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲೂ ಕೂಡ ನೋಡ್ಬೋದು, ಹತ್ತತ್ರ ಏಯ್ಟೀನ್ ನೈನ್ಟೀನ್ ಪರ್ಸೆಂಟ್. ಹಾಗೆ ಟ್ವೆಂಟಿ ಟ್ವೆಂಟಿ ಕ್ರಾಶ್ ಟೈಮಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಕರೆಕ್ಷನ್ ಆಗಿತ್ತು. ಬಟ್ ಇಲ್ಲಿ ನಮಗೆ ಪ್ರಾಪರ್ ಆಗಿ ಕಾಣೋದಿಲ್ಲ. ಹಾಗೆ ಟ್ವೆಂಟಿ ಒನ್ ಕರೆಕ್ಷನ್ ನೋಡಿ, ಇತ್ತೀಚಿನ ಕರೆಕ್ಷನ್ ನಾವು ಫೈವ್ ಇಯರ್ಸ್ ಓಪನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ನೋಡ್ಬೋದು, ಹದಿನಾರು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿತ್ತು ಮಾರ್ಕೆಟ್ ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ. ಸೊ ನಾನು ಯಾಕೆ ಇದನ್ನ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಮಾರ್ಕೆಟ್ ಯಾವತ್ತು ಫ್ಲಾಟ್ ಲೈನ್ ತರ ಮೂವ್ ಆಗೋದಿಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಸ್ಟಾಕ್ ಗಳಲ್ಲೂ ಅಷ್ಟೇ, ಯಾವತ್ತು ಫ್ಲಾಟ್ ಲೈನ್ ಇರೋದಿಲ್ಲ. ಕೆಲವು ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರುತ್ತೆ, ಕೆಲವು ಸಲ ನೆಗೆಟಿವ್ ಪರ್ಫಾರ್ಮೆನ್ಸ್ ಇರುತ್ತೆ. ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ ಮಾರ್ಕೆಟ್ ಅಲ್ಲಿ. ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಹಾಗೆ ಹೊಸಬ್ರಾಗಿದ್ರೆ ಈ ವಿಷಯನ ನೀವು ತಿಳ್ಕೊಂಡಿರ್ಲೇಬೇಕು. ಇದು ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಯಾಕೆ ಅಂತಂದ್ರೆ ತುಂಬಾ ಜನ ಭಯ ಪಟ್ಬಿಡ್ತಾರೆ. ಒಂದು ಸ್ಟಾಕ್ ಐದು ಪರ್ಸೆಂಟ್ ಡೌನ್ ಆಯ್ತು ಅಂತಂದ್ರೆ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಇರೋದೆಲ್ಲ ಎಕ್ಸಿಟ್ ಆಗ್ಬಿಡ್ತಾರೆ. ಬಟ್ ಈ ರೀತಿ ಭಯ ಪಡೋದ್ರಲ್ಲಿ ಖಂಡಿತ ಅರ್ಥ ಇಲ್ಲ. ಯಾಕೆಂದ್ರೆ ಮಾರ್ಕೆಟ್ ಅಥವಾ ನಾವು ಇನ್ವೆಸ್ಟ್ ಮಾಡಿದ ಷೇರು ಮೇಲೆ ಹೋಗುತ್ತೆ ಅನ್ನೋದು ಎಷ್ಟು ಸತ್ಯನೋ, ಕೆಳಗಡೆ ಬರುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಹಾಗೆ ಇನ್ನೂ ಕೆಲವರು ಥಿಂಕ್ ಮಾಡ್ತಾರೆ, ಎಸ್ಪೆಷಲಿ ಹೊಸಬ್ರು, ಸ್ಟಾಕ್ ಕೆಳಗಡೆ ಬರಬೇಕು ಅಂತಂದ್ರೆ ಖಂಡಿತ ಏನಾದರೂ ಸುದ್ದಿ ಇರಲೇಬೇಕು, ನೆಗೆಟಿವ್ ನ್ಯೂಸ್ ಆ ಕಂಪನಿ ಬಗ್ಗೆ, ಆಗ್ಲೇ ಕೆಳಗಡೆ ಬರಬೇಕು, ಇಲ್ಲ ಅಂದ್ರೆ ಕೆಳಗಡೆ ಬರಬಾರ್ದು ಅಂತ ಕೂಡ ಅವರ ಮೈಂಡ್ ಸೆಟ್ ಇರುತ್ತೆ ಅಥವಾ ಆ ತರ ತಿಳ್ಕೊಂಡಿರ್ತಾರೆ. ಖಂಡಿತ ಇಲ್ಲ, ಯಾವುದೇ ನ್ಯೂಸ್ ಇಲ್ಲ ಅಂದ್ರೂ ಸ್ಟಾಕ್ ಕೆಳಗಡೆ ಬರುತ್ತೆ, ನ್ಯೂಸ್ ಇದ್ರೂ ಕೂಡ ಕೆಳಗಡೆ ಬರುತ್ತೆ. ಕೆಲವು ಸಲ ಬ್ಯಾಡ್ ನ್ಯೂಸ್ ಇದ್ರೆ ಸ್ಟಾಕ್ ಮೇಲೇನೆ ಹೋಗುತ್ತೆ, ಕೆಲವು ಸಲ ಕೆಳಗಡೆ ಬರುತ್ತೆ, ಕೆಲವು ಸಲ ಗುಡ್ ನ್ಯೂಸ್ ಇದ್ರೂ ಸ್ಟಾಕ್ ಮೇಲೆ ಹೋಗೋದಿಲ್ಲ, ಕೆಳಗಡೆ ಬರುತ್ತೆ. ಸೊ ಈ ರೀತಿ ಸಾಕಷ್ಟು ಸಲ ಮಾರ್ಕೆಟ್ ಬಿಹೇವ್ ಮಾಡುತ್ತೆ ಅದರದೇ ಆದಂತ ದಾರಿಯಲ್ಲಿ. ಹಾಗಾಗಿ ನಾವು ಭಯ ಪಡುವಂತ ಅವಶ್ಯಕತೆ ಯಾವಾಗ ಇರುತ್ತೆ ಅಂತಂದ್ರೆ, ಇನ್ ಕೇಸ್ ನಾವು ಇನ್ವೆಸ್ಟ್ ಮಾಡಿರುವಂತ ಕಂಪನಿ ಏನಾದ್ರೂ ಸಮಸ್ಯೆಗೆ ಸಿಗಾಕೊಂಡಿದ್ದಾಗ, ಕಂಪನಿಯ ಮ್ಯಾನೇಜ್ಮೆಂಟ್ ಯಾವ್ದೋ ಫ್ರಾಡ್ ಕೇಸ್ ಮಾಡಿದೆ ಅಂತ ಇಟ್ಕೊಳ್ಳಿ, ಆಗ ಭಯ ಪಡಬೇಕು. ಅಥವಾ ಕಂಪನಿಯ ಬಿಸ್ನೆಸ್ ದಿನೇ ದಿನೇ ಡೌನ್ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ, ಆಗ ನಾವು ಭಯ ಪಡಬೇಕು. ಕಂಪನಿಯಲ್ಲಿ ಏನೋ something wrong is going on ಅಂತ ಅನ್ಸುತ್ತೆ ಅಂತ ಇಟ್ಕೊಳ್ಳಿ, ಆಗ ನಾವು ಭಯ ಪಡಬೇಕು. ಆದ್ರೆ ಈ ತರದ ಸನ್ನಿವೇಶದಲ್ಲಿ, ಅಂದ್ರೆ ಈಗ ಏನು ನಿನ್ನೆ ಇವತ್ತು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇದೆ, ಇಂತಹ ಸನ್ನಿವೇಶದಲ್ಲಿ ಖಂಡಿತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮೆಜಾರಿಟಿ ಸ್ಟಾಕ್ಗಳು ಬೀಳ್ತಿದಾವೆ. ನಾವು ಇನ್ವೆಸ್ಟ್ ಮಾಡಿರೋ ಒಂದೋ ಎರಡೋ ಐದೋ ಹತ್ತೋ ಶೇರ್ಗಳು ಮಾತ್ರ ಬೀಳ್ತಾ ಇಲ್ಲ, ಎಲ್ಲ ಶೇರುಗಳು ಬೀಳ್ತಾ ಇದಾವೆ. ಇಂತಹ ಸಮಯದಲ್ಲಿ ಒಂದು ಪರ್ಸೆಂಟ್ ಕೂಡ ಇಲ್ಲ ಭಯ ಪಡುವಂತ ವಿಚಾರ. ಯಾಕೆಂತಂದ್ರೆ ಇವತ್ತು ಮಾರ್ಕೆಟ್ ಬಿದ್ರೆ ನಾಳೆ ಏಳುತ್ತೆ, ನಾಳೆ ಅಲ್ಲ ಅಂತಂದ್ರೆ ಮುಂದಿನ ವಾರ ಹೇಳ್ಬೋದು, ಮುಂದಿನ ತಿಂಗಳು ಹೇಳ್ಬೋದು, ಅಥವಾ ಮುಂದಿನ ವರ್ಷ ಹೇಳ್ಬೋದು. ಆದ್ರೆ ನಮ್ಗೆ ಬೇಕಾಗಿರೋದು ಅಲ್ಲಿವರೆಗೂ ಕಾಯುವಂತ ತಾಳ್ಮೆ. ಸೊ ಇದು ಇದ್ರೆ ಖಂಡಿತ ನಾವು ಇವತ್ತು ಮಾಡ್ಕೊಂಡಂತ ಲಾಸ್ ಮುಂದೊಂದಿನ ರಿಕವರ್ ಆಗುತ್ತೆ. ಅದನ್ನ ಸಾಕಷ್ಟು ಸಲ ಮಾರ್ಕೆಟ್ ಮಾಡಿ ತೋರಿಸಿದೆ. ನೋಡ್ಬೋದು ಇಲ್ಲಿ ಐವತ್ತು ಪರ್ಸೆಂಟ್ ಗಿಂತ ಕೆಳಗಡೆ ಹೋದಂತ ಮಾರ್ಕೆಟ್ ಇವತ್ತು ಅಲ್ಲೇ ಇದೆಯಾ? ಐದ್ ಸಾವಿರದ ಒಂಬೈನೂರು ರೇಂಜ್ ಅಲ್ಲಿ ಇದ್ದಂತ ಇಂಡೆಕ್ಸ್ ಎಲ್ಲಿವರೆಗೂ ಹೋಯ್ತು? ಎರಡೂವರೆ ಸಾವಿರ ತನಕ ಹೋಯ್ತು. ನಂತರ ಇವತ್ತೆಲ್ಲಿದೆ? ಇಪ್ಪತ್ತೆರಡು ಸಾವಿರದಲ್ಲಿದೆ. ಅಂದ್ರೆ ಈ ರೀತಿಯ ಡೌನ್ ಫಾಲ್ ಗಳನ್ನ ನೋಡ್ಕೊಂಡೇ ಮಾರ್ಕೆಟ್ ಬರೋದು. ನೀವು ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅನ್ನ ತಗೊಳ್ಳಿ, ನಾನು ಜಸ್ಟ್ ಇಲ್ಲಿ ಇಂಡೆಕ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ನಾವು ಒಂದು ಸ್ಟಾಕ್ ಅನ್ನೇ ಓಪನ್ ಮಾಡೋಣ. ಹಿಂದೂಸ್ತಾನ್ ಯೂನಿಲಿವರ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದೇ ಸ್ಟಾಕ್ ಅನ್ನ ನಾವು ಎಕ್ಸಾಂಪಲ್ ಗೆ ತಗೊಳ್ಳೋಣ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿದ್ರೆ ಎರಡ್ ಸಾವಿರದ ಮೂರಲ್ಲಿ ನೋಡಬಹುದು ನಲವತ್ತೇಳು ನಲವತ್ತೆಂಟು ಪರ್ಸೆಂಟ್ ಡೌನ್. ನೂರ ತೊಂಬತ್ತೈದರ ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಆರು ತಿಂಗಳು ಅಥವಾ ವರ್ಷದಲ್ಲಿ ನೂರ ಇಪ್ಪತ್ತು ನೂರ ಹತ್ತರ ರೇಂಜಿಗೆ ಬಂದಿತ್ತು. ನಂತರ ಎರಡ್ ಸಾವಿರದ ಆರಲ್ಲಿ ತಗೊಳ್ಳಿ ಮೂವತ್ತೊಂದು ಪರ್ಸೆಂಟ್. ನಂತರ ಎರಡ್ ಸಾವಿರದ ಹದಿನೈದರಲ್ಲಿ ತಗೊಳ್ಳಿ ಹದಿನೆಂಟು ಪರ್ಸೆಂಟ್ಗಿಂತ ಜಾಸ್ತಿ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಗೊಳ್ಳಿ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ. ಸೊ ಈ ರೀತಿ ಸಾಕಷ್ಟು ಸಲ ಡೌನ್ ಫಾಲ್ ಕಂಡಿದೆ ಈ ಸ್ಟಾಕ್ ಕೂಡ. ಬಟ್ ಇವತ್ತೆಲ್ಲಿ ಟ್ರೇಡ್ ಆಗ್ತಿದೆ? ಎರಡ್ ಸಾವಿರದ ಮುನ್ನೂರ ಎಪ್ಪತ್ತ್ ಮೂರಲ್ಲಿ. ಈ ಎಲ್ಲ ಅಪ್ಸ್ ಅಂಡ್ ಡೌನ್ಸ್ ನ ನಂತರ ಕೂಡ ಸ್ಟಾಕ್ ಟಾಪ್ ಅಲ್ಲಿ ಇದೆ. ಸೊ ಇದು ಏನನ್ನ ತೋರಿಸುತ್ತೆ ಅಂತಂದ್ರೆ, ನಿಮ್ಗೆ ಬೇಕಾಗಿರೋದು ಎರಡೇ ವಿಚಾರ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಈ ಎರಡು ವಿಚಾರಗಳು ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಖಂಡಿತ ನಿಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಝೀರೋ stock market ಅಲ್ಲಿ. ಹೌದು, ಎರಡೇ ವಿಚಾರ, ತುಂಬಾ ಸಿಂಪಲ್ ಮಾರ್ಕೆಟ್, ಬಟ್ ಅದನ್ನ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ನಾವು. ಆ ಎರಡು ವಿಚಾರಗಳು ಯಾವುವು ಅಂತಂದ್ರೆ, ಒಂದು ಒಳ್ಳೆ ಕಂಪನಿಯನ್ನ ಆಯ್ಕೆ ಮಾಡೋದು, ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಯನ್ನ.
ಅಂದ್ರೆ ಬಿಸ್ನೆಸ್ ಚೆನ್ನಾಗಿ ನಡೀತಿರುವಂತ ಕಂಪನಿಯನ್ನ ಆಯ್ಕೆ ಮಾಡೋದು, ಅದರಲ್ಲಿ ಇನ್ವೆಸ್ಟ್ ಮಾಡೋದು. ಎರಡನೇ ವಿಚಾರ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಶಾರ್ಟ್ ಟರ್ಮ್ ಅಪ್ಸ್ ಅಂಡ್ ಡೌನ್ಸ್ಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ಕೂರೋದು. ಈ ಎರಡು ವಿಚಾರವನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ನಾನು ಅವಾಗ್ಲೇ ಹೇಳ್ದಂಗೆ ನಿಮ್ಮ ಲಾಸಸ್ ಚಾನ್ಸ್ ಝೀರೋ. ಇದು ಕೇಳೋಕೆ ಖಂಡಿತ ತುಂಬಾನೇ ಸಿಂಪಲ್ ಹಾಗೂ ಎರಡೇ ವಿಚಾರ. ಬಟ್ ಇದನ್ನ ಪ್ರಾಕ್ಟಿಕಲ್ ಆಗಿ ಫಾಲೋ ಮಾಡೋದು ತುಂಬಾ ಕಷ್ಟದ ವಿಚಾರ. ಬಟ್ ಅದನ್ನ ಫಾಲೋ ಮಾಡಬೇಕು. ಮಾಡಿದ್ರೇನೆ ನಿಮಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ತುಂಬಾ ಜನ ಏನ್ ಮಾಡ್ತಾರೆ, ರಾತ್ರೋರಾತ್ರಿ ಶ್ರೀಮಂತರಾಗ್ಬೇಕು, ಅದಕ್ಕಾಗಿ ಎಫ್ ಅಂಡ್ ಓ ಇಳಿತಾರೆ, ಲಕ್ಷ ಲಕ್ಷ ಲಾಸ್ ಮಾಡ್ಕೊಳ್ತಾರೆ. ಟ್ರೇಡಿಂಗ್ ಇಳಿತಾರೆ, ಇಕ್ವಿಟಿ ಟ್ರೇಡಿಂಗ್, ಅದರಲ್ಲಿ ಲಾಸ್ ಮಾಡ್ಕೊಳ್ತಾರೆ. ನೀವು ಅದನ್ನ ಮಾಡಬಾರ್ದು ಅಂತಲ್ಲ, ಮಾಡೋದಾದ್ರೆ ಪ್ರಾಪರ್ ಟ್ರೈನಿಂಗ್ ಇಟ್ಕೊಂಡು ಗುರುಗಳನ್ನ ಇಟ್ಕೊಂಡು ಮಾಡಿ, ಆಗ ನೀವು ಅಲ್ಪ ಸ್ವಲ್ಪ ಲಾಭ ಮಾಡ್ಬೋದೇನೋ. ಬಟ್ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ಅವ್ರ ಲಕ್ಷ ಗಳಿಸಿದ್ರಂತೆ, ಇವ್ರು ಇಷ್ಟು ಕೋಟಿ ಗಳಿಸಿದ್ರಂತೆ ಅಂತ ಅಂತೆ ಕಂತೆ ಪುರಾಣಗಳನ್ನ ಕೇಳಿ ನೀವು ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಖಂಡಿತ ನಿಮ್ಗೆ ಕೊನೆಗೆ ಸಿಗೋದು ಮಾರ್ಕೆಟ್ ಇಂದ ಬಿಗ್ ಝೀರೋ. ನಿಮ್ಮ ಕ್ಯಾಪಿಟಲ್ನು ಕಳ್ಕೊಂಡು ಲಾಸ್ ಮಾಡ್ಕೊಳ್ತೀರಿ. ಅದೇ ನೀವು ಒಳ್ಳೆ ಸ್ಟಾಕ್ಗಳನ್ನ ಆಯ್ಕೆ ಮಾಡಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ ಕಾಯ್ದುಕೊಳ್ತ್ರೆ ಖಂಡಿತ ನಿಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಝೀರೋ. ಆದ್ರೆ ಇದಕ್ಕೆ ಸಮಯ ತಗೊಳುತ್ತೆ. ಲಾಸ್ಟ್ ಇಯರ್ ಇನ್ವೆಸ್ಟ್ ಮಾಡಿರೋರು ಇವತ್ತು ಲಾಸ್ಗೂ ಹೋಗ್ಬೋದು. ಬಟ್ ಒಳ್ಳೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ನೀವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಲಾಸ್ ಅಲ್ಲಿರುವಂತಹ ಸ್ಟಾಕ್ ಪಾಸಿಟಿವ್ಗೂ ಬರುತ್ತೆ. ಇದನ್ನ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ನೀವು ಇಷ್ಟನ್ನ ಫಾಲೋ ಮಾಡಿ, ನಿಮ್ಮ ಸ್ಟಾಕ್ಗಳು ಯಾವುದೇ ಆಗಿರಲಿ, ನೀವು ಇವತ್ತು ಪಿ ಎಫ್ ಸಿ ನಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, I R F C ನಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಆರ್ ವಿ ಎನ್ ಎಲ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, I R E D ನಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಅಥವಾ ಆರ್ ಇ ಸಿ ನಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಅಥವಾ ಬೇರೆ ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು. ಸೊ ನಿಮಗೆ ಆ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅನ್ನೋ ಭರವಸೆ ಇದೆಯಾ? ಇವತ್ತು ಡೌನ್ ಆದ ತಕ್ಷಣ ಆ ಭರವಸೆ ಝೀರೋ ಆಗಬಾರ್ದು. ಆ ಕಂಪನಿ ಮುಂದಿನ ಐದು ವರ್ಷಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅದರ ಬಗ್ಗೆ ನಂಬಿಕೆ ಇದೆಯಾ? ಅಥವಾ ಇವತ್ತು ಒಂದು ಸಾವಿರ ಕೋಟಿ ರೆವೆನ್ಯೂ ಗಳಿಸ್ತಿರುವಂತಹ ಕಂಪನಿ ಮುಂದಿನ ಐದು ವರ್ಷಗಳಲ್ಲಿ ಐದ್ ಸಾವಿರ ಹತ್ತು ಸಾವಿರ ಕೋಟಿಗೆ ಹೋಗೋ ಪೊಟೆನ್ಷಿಯಲ್ ಇದೆಯಾ? ಸೊ ಇಷ್ಟೇ ಸಾಕು ನಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ. ಅಷ್ಟು ಪೊಟೆನ್ಷಿಯಲ್ ಇದೆ, ಅಷ್ಟು ನಂಬಿಕೆ ನಮ್ಗಿದೆ ಅಂತಂದ್ರೆ ಅಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ ಐದು ವರ್ಷ ಹತ್ತು ವರ್ಷ ಕಾಯ್ಬೇಕು. ಆಗ ನಮ್ಮ investment double triple ten X ಬೇಕಾದ್ರೂ ಆಗುತ್ತೆ ಓವರ್ the years. ರಾತ್ರೋರಾತ್ರಿ ಖಂಡಿತ ಆಗೋದಿಲ್ಲ, ಯಾವುದೋ ಒಂದು ವರ್ಷ ಖಂಡಿತ ಎಕ್ಸೆಪ್ಷನಲ್ ಗೇನ್ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೇಗೆ ಪಿ ಎಸ್ ಯು ಸ್ಟಾಕ್ಗಳಲ್ಲಿ ಪರ್ಫಾರ್ಮೆನ್ಸ್ ಬಂತೋ ಆ ರೀತಿ ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಒಂದಲ್ಲ ಒಂದು ಸಮಯದಲ್ಲಿ ಯಾವುದೇ ಕಂಪನಿಯಲ್ಲಾದ್ರೂ ಬರುತ್ತೆ. ಬಟ್ ಅದು ಯಾವಾಗ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೆ ಅಲ್ಲಿವರೆಗೂ ಬಕಪಕ್ಷಿಯಂತೆ ಕಾದು ಕೂರೋದಿದೆಯಲ್ಲ, ಇದು ಚಾಲೆಂಜಿಂಗ್ ಜಾಬ್. ಸೊ ಈ ವಿಡಿಯೋದ ಸಾರ ಇಷ್ಟೇ, ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರಿ, ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ನಿಮ್ಗೆ ನಂಬಿಕೆ ಇದ್ರೆ ಅಂತಹ ಕಂಪನಿಯನ್ನ ಆರಾಮಾಗಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ನ ಐದು ಹತ್ತು ಪರ್ಸೆಂಟ್ ಕರೆಕ್ಷನ್ಗೆ ಮಾರಕ್ ಹೋಗ್ಬೇಡಿ. ಹಾಗೆ ಈ ಡೌನ್ ಫಾಲ್ ಅನ್ನ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ಹಲವಾರು ಸ್ಟಾಕ್ಗಳು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ, ಒಳ್ಳೊಳ್ಳೆ ಸ್ಟಾಕ್ಗಳು ಐದು ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸಿಗ್ತವೆ. ಅಂತ ಸಮಯದಲ್ಲಿ ನಾವು ಆ ಅಪಾರ್ಚುನಿಟಿಯನ್ನ ಗ್ರಾಬ್ ಮಾಡ್ಕೊಳ್ಬೇಕು. ಆಗ ನಮ್ಮ ಲಾಭವನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಏರಿಸ್ಕೊಳ್ಬಹುದು ಒನ್ಸ್ ಮಾರ್ಕೆಟ್ ರಿಕವರಿ ಆಯ್ತು ಅಂದ್ರೆ. ಸೊ ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಈ ಸಣ್ಣ ಪುಟ್ಟ ಡೌನ್ ಫಾಲ್ಗೆ ಖಂಡಿತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಎಕ್ಸ್ಟರ್ನಲ್ ಕಾರಣಕ್ಕೆ ಬೀಳ್ತಾ ಇದೆ. ಅಂದ್ರೆ ಎಕ್ಸ್ಟರ್ನಲ್ ಅಂತಂದ್ರೆ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇದೆ, ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿ ಎಲ್ಲ ಸ್ಟಾಕ್ಗಳು ಕೂಡ ಬೀಳ್ತಿದ್ದಾವೆ ಅಷ್ಟೇ, ನಿಮ್ಮ ಕಂಪನಿಯಲ್ಲಿ ತೊಂದರೆ ಇದೆ ಅಂತ ಏನಲ್ಲ. ಸೊ ಹಾಗಾಗಿ ಈ ಸಮಯದಲ್ಲಿ ಖಂಡಿತ ಭಯ ಪಡುವಂತದ್ದೇನಿಲ್ಲ ನನ್ನ ಪ್ರಕಾರ. ಹಾಗೆ ಮಾರ್ಕೆಟ್ ಡೌನ್ ಫಾಲ್ ಆಗ್ಲಿಕ್ಕೂ ಕೂಡ ಸಾಕಷ್ಟು ಕಾರಣಗಳಿರ್ಬೋದು. ಎಲೆಕ್ಷನ್ ನಡೀತಾ ಇದೆ, ಎಲೆಕ್ಷನ್ ಅಲ್ಲಿ ನಿಮ್ಗೆ ಗೊತ್ತಿದೆ ಎಕ್ಸ್ಪೆಕ್ಟೇಷನ್ ಹೇಗಿರುತ್ತೆ ಅಂತ. ಇವ್ರು ಗೆದ್ರೆ ಆ ಸ್ಟಾಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಅವ್ರು ಗೆದ್ರೆ ಇದು ಮಾಡ್ಬೋದು, ಇಲ್ಲ ಇವ್ರು ಗೆಲ್ಬೋದು ಅವ್ರು ಗೆಲ್ಬೋದು, ಸುಮಾರು ನ್ಯೂಸ್ಗಳು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಮಾಡ್ತಾ ಇರುತ್ತೆ ಮಾರ್ಕೆಟ್. ಬಟ್ ಅದಕ್ಕೆಲ್ಲ ನಾವು ಹೆಚ್ಚಿನ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಾವು ಮಾಡಬೇಕಾಗಿರೋದಿಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಇನ್ ಕೇಸ್ ಅಂತ ಕಂಪನಿಗಳಲ್ಲಿ ಕರೆಕ್ಷನ್ ಬಂತ ಅದನ್ನ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ದುಡ್ಡಿಲ್ವಾ ಜಸ್ಟ್ ವೆಯ್ಟ್ ಮಾಡಬೇಕು. ಸೊ ಇಷ್ಟನ್ನ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಖಂಡಿತ ಸಿಗುತ್ತೆ. ಬಟ್ ಅದಕ್ಕೆ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್. ಸೊ ಎಲ್ಲ ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಬರ್ತಿದೆ ಅಂತ ಭಯ ಪಡುವಂತದ್ದೇನಿಲ್ಲ. ಆರಾಮಾಗಿ ಹೋಲ್ಡ್ ಮಾಡಿ ಒಳ್ಳೆ ಸ್ಟಾಕ್ ಗಳನ್ನ, ಒಳ್ಳೆ ರಿಟರ್ನ್ಸ್ ಇವತ್ತಲ್ಲ ನಾಳೆ ಜನರೇಟ್ ಆಗುತ್ತೆ. ಸೊ ಆಗ ನಿಮ್ಗೆ ಗೊತ್ತಾಗುತ್ತೆ ಮಾರ್ಕೆಟ್ ಹಿಂಗೆ ನಡೆಯೋದು ಅಂತ. ಸರಿ ಗೆಳೆಯರೆ, ತುಂಬಾ ಥಿಯರಿಟಿಕಲ್ ಫ್ಯಾಕ್ಟರ್ ಇದು, ಬಟ್ ತುಂಬಾ ಇಂಪಾರ್ಟೆಂಟ್ ವಿಷಯ. ಸೊ ಮಾರ್ಕೆಟ್ ಯಾವಾಗ್ಲೂ ಕರೆಕ್ಷನ್ ಆಗ್ತಾನೆ ಇರುತ್ತೆ, ಮತ್ತೆ ಮೇಲೆ ಹೋಗ್ತಾನೆ ಇರುತ್ತೆ. ಸೊ ನಾವು ಕರೆಕ್ಷನ್ ಆದಾಗೆಲ್ಲ ಮಾರಾಟ ಮಾಡಕ್ಕಾಗೋದಿಲ್ಲ, ಮೇಲೆದಾಗೆಲ್ಲ ತಗೊಳಕ್ ಆಗೋದಿಲ್ಲ. ಸೊ ನಾವೇನ್ ಮಾಡ್ಬೇಕು, as a long term investors just hold ಮಾಡ್ಬೇಕು, ಒಳ್ಳೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ನಿಮ್ಮ ತಲೆಯಲ್ಲಿ ಕೊರೆತಿದ್ದಂಥ ಡೌಟ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.